ಇಷ್ಟೊಂದು ಅಣಬೆ ನಮ್ಮ ತೋಟದಲ್ಲಿ ನಾನು ಫಸ್ಟ್ ಟೈಮ್ ನೋಡಿದ್ದು. ಇಷ್ಟೊಂದು ಅಣಬೆ ನಾನು ಯಾವತ್ತೂ ನೋಡಿರಲಿಲ್ಲ. ಮನೆಯವರು ಅಣಬೆ ಎದ್ದಿದೆ ನೋಡಿ ಅಂತ ವಿಡಿಯೋ ಕಾಲ್ ಮಾಡಿ ತೋರಿಸಿದಾಗ ಅದನ್ನು ಖಂಡಿತ ಕೀಳ್ಬೇಡ್ರಿ, ನಾನು ಅದನ್ನು ವಿಡಿಯೋ ಮಾಡಬೇಕು ಅಂತ ಅಂದ್ಬಿಟ್ಟು ಬೇಗ ಬೇಗ ಹೋದೆ. ದೊಡ್ಡದೊಂದು ಬದದ ಮೇಲೆ ಕೈ ಇಟ್ಟಲ್ಲೆಲ್ಲ ಅಣಬೆ, ನೋಡ್ ಕಡೆ ಎಲ್ಲ ಅಣಬೆ, ಎಲ್ಲಿ ನೋಡಿದ್ರು ಬೆಳ್ಳಗೆ ಒಳ್ಳೆ ಮೊಸರು ಬಿದ್ದಂಗೆ ಕಾಣಿಸ್ತಾ ಇತ್ತು. ಈ ಅಣಬೆನ ನಾವು ಬೇರೆ ಅಣಬೆ ಅಂತ ಕರಿತೀವಿ. ಇದು ನ್ಯಾಚುರಲ್ ಆಗಿ ಅದಾಗದೇ ಇದೇ ಉಬ್ಬೆ ಮಳೆಲೆ ಅದು ಬೆಳೆಯೋದು. ಆರ್ಟಿಫಿಷಿಯಲ್ ಆಗಿ ಬೆಳೆದು ತಿನ್ನೋ ಅಣಬೆಗಿಂತಲೂ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೆಲ್ತ್ ವೈಸು ಅಷ್ಟೇ ತುಂಬ ಒಳ್ಳೆಯದು. ತುಂಬ ಪ್ರೋಟೀನು, ಐರನ್ನು, ಕ್ಯಾಲ್ಶಿಯಮ್ ಎಲ್ಲ ಇರುತ್ತೆ. ಸುಮಾರು ದೊಡ್ಡ 2 ಟಬ್ಬಷ್ಟು ಅಣಬೆ ಸಿಕ್ತು. ನಮ್ಮನೇನೂ ಸೇರಿ 13 ಮನೆಯವರು ಈ ಅಣಬೆನೆಲ್ಲ ಶೇರ್ ಮಾಡ್ಕೊಂಡು ತಿಂದ್ವಿ. ಈ ವಿಡಿಯೋ ನೋಡಿ ನಿಮಗೂ ಕೂಡ ಖುಷಿ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.